ಹಾಯ್ ಆಲ್, ನಮಸ್ತೆ ಎಲ್ಲರಿಗೂ. ಇನ್ನೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಒಂದು ನಾರ್ಮಲ್ ಸಂಡೇ ವ್ಲಾಗ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಿದ್ದೆ. ಹರೀಶಿಗೆ ಭಾಳ ಒಳ್ಳೆ ಬುದ್ಧಿ ಬಂದಿದೆ. ತಂಗಿಗೆ ಸೈಕಲ್ ಮೇಲೆ ಆಡಿಸು ಅಂದಿದ್ದಕ್ಕೆ ಓಕೆ ಅಂದ್ಕೊಂಡು ಆಡಿಸ್ದೆ ಅವನೇ. ಒಂದೊಂದ್ಸಲ ಆಡಿಸೋದಿಲ್ಲ ಅವ. ನನ್ನ ಸೈಕಲ್ ನನ್ನ ಸೈಕಲ್ ಅಂತ ಕಸ್ಕ ಬಿಡ್ತಾ.
ಕುಯ್ದ್ಯಾ? ಹ್ಞೂ. ತಾ.
ನಾನು ಡೈಲಿ ಬೆಳಿಗ್ಗೆ ಎದ್ದು ಹೂ ಕೊಯ್ತಲ್ಲ ದೇವ್ರಿಗೆ ಮುಡಿಸುವ ಹೇಳಿ ಆವಾಗ ನೋಡ್ಕೊಳ್ಳೋದೆ. ಅದಕ್ಕೆ ತಾನು ಹೂ ಕೊಯ್ತದೆ. ಹೂ ಕೊಯ್ದು ಕೊಯ್ದು ಎಲ್ಲ ಹಾಳು ಮಾಡಕ್ಕೆ ಬಿಡ್ತದೆ.
ತಾ. ತಾ ಮಗಳೇ, ತಾ ತಾ ತಾ.
ನಿದ್ದೆ ಎಲ್ಲ ಸಮ ಆಗದೆ, ಒಳ್ಳೆ ಮೂಡಲ್ಲದೆ, ಅದಕ್ಕೆ ಸಿಹಿ ಆಡು ಇದರಲ್ಲದೆ, ಇಲ್ಲಾಂದರೆ ಆಡೋಕೆ ಹೋಗೋದಿಲ್ಲ ಅದು, ಬರೀ ಎತ್ಕ ಎತ್ಕ ಹೇಳ್ತದೆ. ಇವತ್ತು ಸಂಡೇ ಸ್ಪೆಷಲ್ ಆದ್ದರಿಂದ ಊಟಕ್ಕೆ ಚಿಕನ್ ಸುಕ್ಕ ಮಾಡಿದ್ದೆ, ಸಾರು ಚಿಪ್ಪಿಕಲ್ದು. ಚಿಪ್ಪಿಕಲ್ಲು ಮೊದಲೇ ಬೇಯಿಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಮೊದಲೇ ಬೇಯಿಸ್ಕೊಂಡಿದ್ದೆ. ಒಂದು ಚಿಪ್ಪಿ ಬಿಸಾಕಿ ಒಂದು ಚಿಪ್ಪಿ ಸೇರೆ ಹಾಕ್ತೆ ನಾನು ಸಾರಿಗೆ. ಚಿಪ್ಪಿಕಲ್ಲು ಬರೀ ಚಿಪ್ಪಿಕಲ್ಲಲ್ಲ, ಬೆರಕೆ ಸಾರು ಇವತ್ತು ಬಸಳೆ ಹಾಕ್ತಿದ್ದೆ. ಕಟ್ ನೀರು ನೋಡಿದ್ದು, ಕಟ್ ನೀರು ಒಟ್ಟಿಗೆ ಹಾಕಬೇಕು, ಸಾರು ಚಲೋ ಆಗ್ತದೆ. ಬಸಳೆ ಒಟ್ಟಿಗೆ ಶೆಟ್ಲಿ ಅಥವಾ ಚಿಪ್ಪಿಕಲ್ಲು ಯಾವ್ದು ಹಾಕಿದ್ರೂ ಮಸ್ತ್ ಆಗ್ತದೆ. ನಮ್ಮ ಮನೆಯವ್ರ ಫೇವ್ರೆಟ್ ಇದು. ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ಮಧ್ಯಾಹ್ನ ನಿದ್ರೆ ಮಾಡಿ ಸಂಜೆ ಎದ್ದು beach ಗೆ ಹೋಗುವ, gokarna beach ಅಂತ ಬಂದರು. ತಂಗಿ, ಅಕ್ಕ, ಅಕ್ಕನ ಮಗ ಎಲ್ಲ ಬಂದಿದ್ದರು ಮನೆ ಹತ್ರ. ಸೊ ಎಲ್ಲರೂ ಸೇರಿ gokarna beach ಗೆ ಹೋದರು. ಎಲ್ಲ ಜನ ಕೂಡ್ಕವ್ರೆ, ಎಂಥದು ನೋಡುವ ಅಂತ ಹೋದರೆ ಒಂದು ದೊಡ್ಡ ಮೀನು ಸತ್ಕೊಂಡು ಇತ್ತದು. I mean ಸತ್ತೋಗಿ ಸುಮಾರು ದಿನ ಆಗಿತ್ತು ಅನಿಸ್ತದೆ. ಮ್ಯಾಲೆ ಬಂದು ಬಿದ್ಕೊಂಡಿತ್ತು. ಇಷ್ಟು ದೊಡ್ಡ ಮೀನು ಅನ್ನಿಸ್ತು ನಮಗೆ, ಅದು ಎಂಥ ಮೀನು ಗೊತ್ತಾಗಲಿಲ್ಲ.
ರೆಕ್ಕೆಗೆ ಬೋನ್ ಇರ್ಬೇಕನ್ಸ್ತದೆ ಅಲ್ಲ, ಎಷ್ಟು ದೊಡ್ಡದು ನೋಡಿ. ಇಲ್ಲಿ ಬೋನ್ ನೋಡಿ ಎಷ್ಟು ದೊಡ್ಡ ಅದು ರೆಕ್ಕಿದದು ಹಿಡಿಚಿದ್ದು ಇದು ಈಚೆಗೆ ರೆಕ್ಕಿ ಬಿಸಾಡು.
ಚಿನ್ನಿ ಮಗಳು.
beach ಇಗೆ ಬಂದಲ್ಲೂ ನನ್ನ ಮಗಗೆ ಅಕ್ಷರಾಭ್ಯಾಸ ಮಾಡಿಸ್ದೆ ಕೂತಾರವ್ರ ಪಾಪ. ಅವ್ನ್ಗೆ ಇಲ್ಲಿ ಬರೋಕ್ಕೆ ಒಂಥರ ಬೀಚಲ್ಲಿ ಮಜಾ ಅನಿಸ್ತೆ, ಅದೇ ಪಾಟಿ ಮೇಲೆ ಬರೆಯೋಕೆ ಬೇಜಾರು ಅವ್ನಿಗೆ. ಅದಕ್ಕೆ ಬರೀ ಪಾಪ ಬರೀ ಅಂತ ಇದ್ದ.
ಸಿಗೂ ಅಷ್ಟೇ ಬೀಚಿಗೆ ಬಂದಕ್ಕೆ ರಾಶಿ ಖುಷಿ ಆಗಿಬಿಟ್ಟದೆ, ನಿತ್ತ ನಿಲ್ತಿಲ್ಲ, ಫುಲ್ ತಾನೇ ನಡ್ಕೊಂಡು ಹೋಗ್ತೆ ಅಂತೆ ಅದೇ, ಅಷ್ಟು ಖುಷಿ ಆಗಿಬಿಟ್ಟದೆ ಅವಳಿಗೆ. ವಾಪಸ್ ಹೋಗೋದಂದ್ರೆ ಇಬ್ಬರಿಗೂ ಇಷ್ಟ ಆಗೋದಿಲ್ಲ. ಬೀಚ್ಗೆ ಹೋದ ಕೂಡಲೇ ಅಂಗಿ ಒದ್ದೆ ಮಾಡ್ಕೊಳ್ತಾಳೆ, ನಮ್ಗೆ ಪಕ್ಕ ಗೊತ್ತಿತ್ತು. ಅದಕ್ಕೆ ಮತ್ತೊಂದು ಶಾರ್ಟ್ಸ್ ಹಿಡ್ಕೊ ಬಂದಿದ್ದೆ ರಿಶುಗೆ. ನೀರಲ್ಲಿ ಆಡ್ತಾನೇ ಇರುವ, ಮನೆಗೆ ಹೋಗೋದು ಬೇಡ ಮಮ್ಮಿ ಅಂತಿದ್ದ. ನಮಗೂ ಅಷ್ಟೇ ಬೀಚಿಗೆ ಬಂದ ತಕ್ಷಣ ಏನೋ ನಮ್ಮನೆ ಸ್ಟ್ರೆಸ್ ಎಲ್ಲ ಕಡಿಮೆ ಆಗ್ತದೆ, ರಾಶಿ ಖುಷಿ ಅನಿಸ್ತದೆ ಪ್ರತಿಯೊಬ್ಬರಿಗೂ ಅಷ್ಟೇ. ಅದೇ ಬೀಚ್ಗಿರೋ ಶಕ್ತಿ ಅನಿಸ್ತದೆ ನನಗೆ.
ಏ, ಎಂತ ಮಾಡ್ತೀಯಾ?
ಬೀಚಿಗೆ ಬಂದಾಗ ಆ ನೀರಿನ ಸೌಂಡ್ ಕೇಳೋದೇ ಒಂಥರ, ಏನು ಹೇಳ್ತಾರೆ ಅದಕ್ಕೆ, ರಾಶಿ ಮನಸ್ಸಿಗೆ ಹಿತ ಅನಿಸ್ತದೆ, ಅಷ್ಟು ಖುಷಿ ಆ ಸೌಂಡ್ ಕೇಳಬೇಕು. ವಾವ್, ಇಲ್ಲಿ ಹತ್ತಿರ ಮನೆ ಇದ್ದವ್ರಿಗೆ ಚಲೋ ಅಲ್ಲ, ಯಾವಾಗ ಬೇಕು ಆವಾಗ ಬರ್ಬೋದು beach ನೋಡೋಕ್ಕೆ, ಮಸ್ತಲ್ಲ ಅಂತ ಅನಿಸ್ತದೆ. ನಾನು ನಮ್ಮ ಮನೆಯವ್ರಿಗೆ ಹೀಗೆ ಹೇಳ್ತೆ, ನಿಂಗೆ ದೂರ ಇದ್ದದಕ್ಕೆ ಹಂಗೆ ಅನಿಸ್ತದೆ, ಡೈಲಿ ಇದ್ದರೆ ನಿಂಗೆ ಇಷ್ಟು ಮಜಾ ಅನಿಸ್ತಿರ್ಲಿಲ್ಲ, ಡೈಲಿ ಹೋಗಿ ನೋಡೋದು ಎಂತ ಅಂತ ನಿಂಗೆ ಅನಿಸ್ತಿತ್ತು ಅಷ್ಟೇ, ಯಾವ ಅಪ್ರೂಪಕ್ಕೆ ಬರ್ತ್ರೋ ಅದಕ್ಕೆ ನಿಂಗೆ ಹಂಗೆ ಅನಿಸ್ತದೆ ಅಂತ ಹೇಳಿದ್ರು. ಅದು ಹೌದಲ್ಲ ಅಂತ ಅನ್ನಿಸ್ತು ನನಗೆ. ನಮ್ಗರು ಯಾವಾಗ ಒಂದು ತಿಂಗ್ಳಿಗೆ ಒಂದು ಸತಿಗೆ ಅಟ್ಲೀಸ್ಟ್ 15 ದಿನಕ್ಕೆ ಒಂದು ಅಟ್ಲೀಸ್ಟ್ ಹೋಗಿ ನೋಡೋಕ್ಕಾಗ್ತದೆ. ಪಾಪ ರಾಶಿ ದೂರ ಇದ್ದವರಿಗೆ, I mean ನನ್ನ ಫ್ರೆಂಡ್ಸ್ ಕೆಲವರೆಲ್ಲ ಬೆಂಗಳೂರಲ್ಲೆಲ್ಲ ಇದ್ದರು, ಅವ್ರಿಗೆಲ್ಲ ನಾ beach ಫೋಟೋ ಹಾಕಿದ ಕೂಡಲೇನೋ ಹೋಗ್ಬೇಕನ್ನೋ ಆಸಕ್ತಿ ಅವ್ರಿಗೆ ಹೆಂಗಾಗ್ಬೇಡ ಪಾಪ ಅಲ್ಲ ಅನ್ನಿಸ್ತು. ಅದಕ್ಕಿಂತ ನಾವೇ ಲಕ್ಕಿ ಅನ್ನಿಸ್ತು ನನಗೆ.
ರಿಷು ಅಂತೂ ಫುಲ್ ಮಜಾ ಮಾಡ್ದ. ಅವ್ನಿಗೆ ಏನು ಬೇಡ, ಫೋನ್ ಕೊಡ್ಲಿಕ್ಕೆ ಹೋದ್ರು ಬೇಡ, ಎಂತ ಬೇಡ ಅವನಿಗೆ, ಅಷ್ಟಿಷ್ಟ ಬೀಚಿಗೆ ಬಂದರೆ. ಫಸ್ಟ್ ಅಕ್ಕ, ಅಮ್ಮ ಮತ್ತು ಫಸ್ಟ್ ಅಕ್ಕನ ಮಗಳು, ಎರಡು ಮೂರು ನಾಲ್ಕು ಜನ ಮಿಸ್ಸಿಂಗ್. ಸುಮ್ಮನೆ ಹಿಂಗೆ ವಾಕ್ ಮಾಡ್ತೆ ಹೋಗ್ತಿರ್ತೆ, ವಿಡಿಯೋ ಮಾಡ್ಕೊಡು ಅಂದೆ ತಂಗಿಗೆ, ಇನ್ಸ್ಟಾಗ್ರಾಮ್ ರೀಲ್ಸ್ ಎಂತಾರು ಮಾಡೋಕೆ. ಆದರೆ ವಿಡಿಯೋ ಮಾಡಿಕೊಟ್ಮೇಲೆ ನೋಡ್ಕೊಂಡೆ, ಒಂಚೂರು ಟಮ್ಮಿ ಕಾಣ್ತಾ ಇದೆ. ಅಯ್ಯೋ ದೇವರೇ ಅನ್ನಿಸ್ತು. ಹೆಂಗಾದರೂ ಮಾಡಿ ಟಮ್ಮಿ ರೆಡ್ಯೂಸ್ ಮಾಡಲೇಬೇಕಂತ ಡಿಸೈಡ್ ಮಾಡಿದೆ. ಹಾಗೆ ಮನೆಗೆ ಹೋದರು, ಬೀಚೆಲ್ಲ ನೋಡಿ ಮುಗಿಸ್ಕೊಂಡು.
ಹಂಗೆ ಮಂಕ ಬರ್ತಾನಿನಾ.
ಅವ್ರು ಹಿಂಗೆ ಮಲ್ಕೊಂಡ್ರೆ ಸಾಕು, ಸಿಯಾ ಹೋಗಿ ಹೋಗಿ ಮೈ ಮೇಲೆ ಹಿಂಗೆ ಮಲ್ಕೊಬಿಡ್ತದೆ. ರಿಷುನು ಸಣ್ಣಿದ್ದಾಗ ಹೀಗೆ ಮಾಡ್ತಿದ್ದ. ಯಾರಾದರೂ ಫಸ್ಟ್ ಟೈಮ್ ವೀಡಿಯೋ ನೋಡ್ತಿರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ನನ್ನ ಪುಟ್ಟಾಣಿ ವ್ಲಾಗ್ನ ಇಲ್ಲೇ ಸ್ಟಾಪ್ ಮಾಡ್ತೆ. ಮತ್ತು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೆ. Until then take care, bye bye.